ಪ್ರೇಮಲೋಕ ಸಿನಿಮಾದ ಹೀರೋ ಯಾರು? ಯಾರು? ನಾನಾ? ಇಲ್ಲಪ್ಪ. ಯಾರು ಪ್ರೇಮಲೋಕದ ಸಿನಿಮಾದ ಹೀರೋ? ರವಿಚಂದ್ರನ್. ದೊಡ್ಡವರು ನಿಮ್ಮ ತಾಯಿ ಕೇಳಿ ಹೇಳ್ತಾರೆ. ಯಾರು? ಅವ್ರ ಜೊತೆ ನಟಿಯಾಗಿ ನರ್ತಿಸಿರುವಂತವ್ರು ಯಾರು? ನಟಿಸಿರೋರು ಯಾರು? ಜೂಲಿ ಅಲ್ಲ. ಈಗ ಅವರು ನಮ್ಮ ಶಾಲೆಯಲ್ಲಿ ವಾರ್ಷಿಕೋತ್ಸವ ಅಂತ ಇದೆ ಅಂದ್ಬಿಟ್ಟು ಬರ್ತಾ ಇದ್ದಾರಂತೆ. ಯಾಕಂದ್ರೆ ನಮ್ಮ ಮಕ್ಕಳ ನೃತ್ಯ ನೋಡೋದಿಕ್ಕೆ, ಪ್ರೇಮಲೋಕ ಸಿನಿಮಾದ ನೃತ್ಯ ನೋಡೋದಿಕ್ಕೆ. ಅದಕ್ಕೆ ಒಂದು 5 ನಿಮಿಷ ವೇಟ್ ಮಾಡಿ ಅಂತ ನನಗೆ ಕಾಲ್ ಮಾಡಿದ್ದಾರೆ. ಅಲ್ಲಿವರೆಗೆ ಮಕ್ಕಳಿಗೆ ಒಂದು ವರ್ಷದ ವಿದ್ಯಾರ್ಥಿ ಅಂತ ಬಹುಮಾನವನ್ನ ಕೊಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಎಲ್ಲ ರೀತಿಯಲ್ಲೂ ಓದೋದ್ರಲ್ಲಿ, ಆಟದಲ್ಲಿ, ಮತ್ತೆ ಸಮವಸ್ತ್ರದಲ್ಲಿ ಎಲ್ಲ ಸ್ವಚ್ಛತೆ ಇರುವಂತಹ ವಿದ್ಯಾರ್ಥಿಗಳನ್ನ ಗುರುತಿಸಿ ವರ್ಷದ ವಿದ್ಯಾರ್ಥಿ ಅಂತ ಒಂದು ಹುಡುಗ ಒಂದು ಹುಡುಗಿಗೆ ಬಹುಮಾನವನ್ನ ಕೊಡ್ತಾ ಇದ್ದೀವಿ. ಅಲ್ಲಿವರೆಗೆ ನಮ್ಮ ರವಿಚಂದ್ರನ್ ಮತ್ತು ಜೂಲಿ ಅವರು ಬಂದ್ಬಿಡ್ತಾರೆ. ಅಲ್ಲಿವರೆಗೆ ಬಹುಮಾನ ವಿತರಣೆ. ಈಗ ವರ್ಷದ ವಿದ್ಯಾರ್ಥಿ ಬಹುಮಾನ ವಿತರಣೆ ಪಟ್ಟಿಯನ್ನ ಓದಲಿದ್ದಾರೆ ನಮ್ಮ ಶಾಲೆಯ ಮತ್ತೊಬ್ಬ ಶಿಕ್ಷಕರಾದಂತಹ ಶ್ರೀಮತಿ ಕಲ್ಪನಾಬಾಯಿ ಮೇಡಮ್ ಅವರು.
ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ಉತ್ತಮ ವಿದ್ಯಾರ್ಥಿಗಳ ಹೆಸರು ನಾವು ಓದ್ತೀನಿ, ಕೇಳಿಸ್ಕೊಳ್ಳಿ ಸರಿಯಾಗಿ. ನೀವು ಬರಬೇಕು, ಕೇಳಿಸ್ಕೊಳ್ಳಿ ಯಾರು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. 1ನೇ ತರಗತಿ ಗಂಡು ಮಕ್ಕಳಲ್ಲಿ ಅವಿನಾಶ್. 1ನೇ ತರಗತಿ ಮಾನಸ. ಅವಿನಾಶ್ ಮತ್ತೆ ಮಾನಸ ಬರಬೇಕು.
ಕಾಮಿಸಿದಲ್ಲದೆ
2ನೇ ತರಗತಿ ಬಾ ಬಾ ದೀಕ್ಷಿತ್ ಬಾ. ಅದಿತಿ.
ಕೊಡದು ಕಾಮಧೇನು ಕಲ್ಪಿಸಿದಲ್ಲದೆ ಕೊಡದು ಕಲ್ಪತರು.
3ನೇ ತರಗತಿ ವರುಣ್ ದೀಕ್ಷಾ.
ಚಿಂತಿಸಿದಲ್ಲದೆ ಕೊಡದು ಚಿಂತಾಮಣಿ
ದೀಕ್ಷಾ ಬಾಮ.
ಭಾವಿಸಿದಲ್ಲದೆ ಕೊಡನ ಶಿವನು ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ
4ನೇ ತರಗತಿ ಮನ್ವಿತ್ ದೀಪಿಕಾ.
ಭಾವಿಸದೆ ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡಬಲ್ಲರು ಕೂಡಲ ಸಂಗ ನಿಮ್ಮ ಶರಣರು, ಕೂಡಲ ಚನ್ನ ಸಂಗ ನಿಮ್ಮ ಶರಣರು, ಕಾಮಿಸಿದಲ್ಲದೆ ಕೊಡದು
ಐದನೇ ತರಗತಿ ತರುಣ್ ಅಮೃತ.
ಕಾಮಧೇನು ಕಲ್ಪಿಸಿದಲ್ಲದೆ ಕೊಡದು ಕಲ್ಪತರು, ಚಿಂತಿಸಿದಲ್ಲದೆ ಕೊಡದು ಚಿಂತಾಮಣಿ, ಭಾವಿಸಿದಲ್ಲದೆ ಕೊಡನಾ
ಅಮೃತ. ಆರನೇ ತರಗತಿ ಸಂತೋಷ್ ಅರ್ಚನಾ.
ಶಿವನು. ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ, ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡಬಲ್ಲರು ಕೂಡಲ ಚನ್ನ ಸಂಗ ನಿಮ್ಮ ಶರಣರು.
ಏಳನೇ ತರಗತಿ ಭರತ್, ಅಮೃತ ಕೆ ಹರೀಶ್ ಮತ್ತು ಇಂಪನ, ಮೂರು ಜನ ಬರಬೇಕು.
ಕೂಡಲ ಚನ್ನ ಸಂಗ ನಿಮ್ಮ ಶರಣರು, ಕೂಡಲ ಚನ್ನ ಸಂಗ ನಿಮ್ಮ ಶರಣರು, ಕೂಡಲ ಚನ್ನ ಸಂಗ ನಿಮ್ಮ ಶರಣರು.